ಪೊಲೀಸರು ವಾಹನ ಸವಾರರಿಗೆ ಹೆಲ್ಮೆಟ್ನ ಮಹತ್ವ ಮತ್ತು ಹೆಲ್ಮೆಟ್ನ ಉಪಯೋಗದಿಂದಾಗುವ ಲಾಭಗಳ ಬಗ್ಗೆ ಪಾಠ ಮಾಡಿದ ದೃಶ್ಯವು ಬುಧವಾರ ರಾಮದುರ್ಗ ಪಟ್ಟಣದಲ್ಲಿ ಕಂಡುಬಂದಿತು. ಎಸ್ ವೀಕ್ಷಕರೇ, ರಾಮದುರ್ಗ ಪೊಲೀಸರು ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಹತ್ತಿರದ ಹುತಾತ್ಮ ಸರ್ಕಲ್ನಲ್ಲಿ ವಾಹನ ಸವಾರರಿಗೆ ಹೆಲ್ಮೆಟ್ ಮತ್ತು ಸಂಚಾರಿ ನಿಯಮಗಳ ಕುರಿತು ಜಾಗೃತಿ ಮೂಡಿಸಿದರು. ಬೆಳಗಾವಿ ಜಿಲ್ಲೆಯಲ್ಲಿ ದ್ವಿಚಕ್ರ ವಾಹನ ಸವಾರರ ಹಿತದೃಷ್ಟಿಯಿಂದ ಜಿಲ್ಲಾ ಪೊಲೀಸ್ ಇಲಾಖೆ ಹೆಲ್ಮೆಟ್ ಕಡ್ಡಾಯಗೊಳಿಸಿದ್ದು, ಎಸ್ಪಿ ಭೀಮಾಶಂಕರ್ ಗುಳೇದವರ ನೇತೃತ್ವದಲ್ಲಿ ಇಡೀ ಜಿಲ್ಲೆಯ ಬಹುತೇಕ ಪೊಲೀಸರು ರಸ್ತೆಗಿಳಿದು ಹೆಲ್ಮೆಟ್ ತಪಾಸಣೆ ಕಾರ್ಯಾಚರಣೆಯಲ್ಲಿ ತೊಡಗಿದ್ದು ವಿಶೇಷ. ಜಿಲ್ಲೆಯಾದ್ಯಂತ ಬೆಳ್ಳಂಬೆಳಗ್ಗೆ ಎಲ್ಲಾ ವೃತ್ತಗಳಲ್ಲಿ ಅಡ್ಡ ನಿಂತ ಪೊಲೀಸರು ಹೆಲ್ಮೆಟ್ ಧರಿಸದೆ ದ್ವಿಚಕ್ರ ವಾಹನ ಚಲಾಯಿಸುತ್ತಿದ್ದ ಸವಾರರನ್ನ ನಿಲ್ಲಿಸಿ ಪಾಠ ಮಾಡಿದ್ದು, ಮೊದಲ ದಿನ ಸವಾರರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಯಿತು.
ಆಗೋ ಚಾನ್ಸಸ್ ಇರ್ತೈತೆ.
ಆಲ್ಮೋಸ್ಟ್
ಆಲ್ಮೋಸ್ಟ್ ಆಲ್ಮೋಸ್ಟ್ ಅಂದ್ರೆ ಹೆಲ್ಮೆಟ್ ಹಾಕೊಂಡ್ರೆ ನಿಮ್ಗೆ ಗಾಡಿ ಉಳಿತದೆ, ಆಯ್ತಾ? ಇದು ರಕ್ಷಣೆ ಇದು, ನಮಗೆ ರಕ್ಷಣೆ ಇದು. ನೀವು ಏನಕ್ಕಂದ್ರೆ ಕೈ ಕೊಟ್ರೆ ಫ್ರ್ಯಾಕ್ಚರ್ ಆದ್ರೆ ಏನೋ ತಪ್ಪಿಸ್ಕೋಬಹುದು, ತಲೆ ಪೆಟ್ಟಾದ್ರೆ ಏನೈತಿ? ದಯಮಾಡಿ ಎಲ್ಲಿ ಇದು ಆಗೋಲ್ಲ, ಎಲ್ಲಿ ಹೋಗಿ ತೋರ್ಸೋದು ಆಗೋಲ್ಲ.
ಇವ್ ನಿಂತಾನಲ್ಲ. ಇವ್ ಕರೆಕ್ಟ್.
ಪದಾರ ಅಷ್ಟೇ. ದಯಮಾಡಿ ಅದಕ್ಕೆ ಹೇಳ್ತೀವಿ, ಹೆಲ್ಮೆಟ್ ಹಾಕೋರಿ ದಯಮಾಡಿ. ನಿಮ್ ಟ್ರಿಬಲ್ ರೈಡ್ ಟ್ರಿಬಲ್ ರೈಡ್ ಹಾಕಕ್ ಹೋಗ್ಬೇಡಿ ದಯಮಾಡಿ.
ಫೋನ್ ಮಾತಾಡಬಾರ್ದ ಗೌಡ್ರ. ಈ ಕರಿಬಿದ್ರಿ ಮಾತಾಡ್ಬೇಕು.
ಟ್ರಿಬಲ್ ರೈಡ್ ಹಾಕಕ್ ಹೋಗ್ಬೇಡಿ. ಹಾ, ಈಸಿ ಈಸಿ ಮೊಬೈಲ್ ಮಾತಾಡಕ್ ಹೋಗ್ಬೇಡ್ರಿ.
ಗೌಡ್ರ, ಕರಿಬಿದ್ರಿ ಮಾತಾಡತ್ರಿ. ಮಾತಾಡಬಾರ್ದು.
ಮತ್ತೊಮ್ಮೆ ದಂಡ ಯೂಸಿಂಗ್ ಮೊಬೈಲ್ ಮಾತಾಡೋದ್ರ ಅಲ್ಲ, ಮಾತಾಡ್ಕೋತ ಹೋಗಕ್ ಹೋಗ್ಬೇಡ್ರಿ ದಯಮಾಡಿ. ಹಾ.
ಈ ಸಂದರ್ಭದಲ್ಲಿ ಎಎಸ್ಐ ಶೆಟ್ಟಪ್ಪನವರ್, ಎಎಸ್ಐ ರವಿ ಯರ್ಗಟ್ಟಿ, ಪೊಲೀಸ್ ಸಿಬ್ಬಂದಿಗಳಾದ ಪಾಟೀಲ್ ಮತ್ತು ಕುಲ್ಗೋಡ್ ಉಪಸ್ಥಿತರಿದ್ದರು. ಅಫ್ತಾ ಸರ್ಮುಲ್ಲಾ, BHEEMVAD NEWS, ರಾಮದುರ್ಗ.